ಕರಿಮಣಿ ಮಾಲೀಕ ಯಾರೋ ಅಧ್ಯಾಯ ಒಂದು. ಅದೊಂದು ನಗರದ ಪ್ರತಿಷ್ಠಿತ ಮಾಲ್. ತನ್ನ ಗೆಳತಿಯೊಡನೆ ಮಾತನಾಡುತ್ತಾ ಬಂದ ಅವಳ ಕಣ್ಣುಗಳು ಸೆಳೆದಿದ್ದು ಅಲ್ಲಿಯೇ ಇದ್ದ ಒಂದು ರಾಧಾಕೃಷ್ಣ ಗೊಂಬೆಯ ಮಧ್ಯೆ ಇರುವ ಹೃದಯ, ಒಟ್ಟಾರೆ ಸುಂದರವಾದ ಕಲಾಕೃತಿ. ಅದನ್ನು ನೋಡುತ್ತಲೇ ಕಳೆದು ಹೋದ ಹುಡುಗಿ ತನ್ನ ಗೆಳತಿಗೆ ಸ್ವಲ್ಪ ಸಮಯದ ನಂತರ ಕರೆ ಮಾಡುವುದಾಗಿ ಹೇಳಿ ಕರೆ ತುಂಡರಿಸಿ ಆ ಗೊಂಬೆಯ ಸಮೀಪ ನಡೆದವಳು ಇನ್ನೇನು ಆ ಗೊಂಬೆಯನ್ನು ತೆಗೆದುಕೊಳ್ಳಬೇಕು ಎನ್ನುವಾಗ ಮತ್ತೊಂದು ಕೈ ಆ ಗೊಂಬೆಯ ಮೇಲೆ ಬಿತ್ತು. ಬೇಸರದ ಮುಖ ಹೊತ್ತು ತಲೆ ಎತ್ತಿ ನೋಡಿದ ಹುಡುಗಿ, ಸರ್ ಪ್ಲೀಸ್ ಸರ್, ಈ ಗೊಂಬೆ ನನಗ್ ಬೇಕು, ಕೊಡಿ, ನನಗೆ ತುಂಬಾ ಇಷ್ಟ ಆಯ್ತು ಎಂದು ಮನವಿ ಇಟ್ಟಳು. ಸಾರಿ ಮಿಸ್, ನನಗೂ ಸಹ ಆ ಗೊಂಬೆ ಅಷ್ಟೇ ಇಷ್ಟವಾಗಿದೆ ಎಂದ ತನ್ನ ಕೂದಲನ್ನು ಸರಿಪಡಿಸಿಕೊಳ್ಳುತ್ತಾ. ಸರ್, ಈ ಶಾಪ್ನಲ್ಲಿ ಎಷ್ಟೊಂದು ಬೊಂಬೆ ಇದೆಯಲ್ಲ, ಯಾವುದಾದರೂ ಬೇರೆ ತೆಗೆದುಕೊಳ್ಳಿ, ನಾನೇನ್ ಬೇಡ ಹೇಳುವುದಿಲ್ಲ, ಆದ್ರೆ ಈ ಗೊಂಬೆಯನ್ನು ಮಾತ್ರ ನನಗೆ ಕೊಟ್ಬಿಡಿ ಎಂದಳು ಹುಡುಗಿ ಬೇಡಿಕೆಯ ಧ್ವನಿಯಲ್ಲಿ. ನೋ ನೋ, ನಾನು ಒಂದ್ ಬಾರಿ ಇಷ್ಟಪಟ್ಟ ಮೇಲೆ ಮುಗ್ದೇ ಹೋಯ್ತು. ಅದು ಹಾಡುವ ಬೊಂಬೆಯಾದ್ರೂ ಸರಿ, ಮಾತನಾಡುವ ಗೊಂಬೆಯಾದ್ರೂ ಸರಿ, ನನಗೆ ಬೇಕೇ ಬೇಕು ಎಂದ ತನ್ನ ತುಟಿಯನ್ನು ಸವರಿಕೊಳ್ಳುತ್ತಾ ತುಸು ವ್ಯಂಗ್ಯದಲ್ಲಿ. ಅವನ ಮಾತಿನಲ್ಲಿದ್ದ ವ್ಯಂಗ್ಯವನ್ನು ಅರಿಯದ ಹುಡುಗಿ, ಸರಿ ಬಿಡಿ ಸರ್, ನೀವೇ ಇಟ್ಕೊಳ್ಳಿ ಎಂದು ಹೇಳಿ ಹಿಂದಿರುಗಿ ಹೋಗುವವಳನ್ನು ಕಂಡು, ಏನ್ ಮಿಸ್, ಇಷ್ಟು ಬೇಗ ಬಿಟ್ಕೊಟ್ರ ಅದು ಇಷ್ಟವಾದ ವಸ್ತುವನ್ನು ಎಂದು ಕೇಳಿದ ಆಶ್ಚರ್ಯವಾಗಿ. ಹೌದು ಸರ್, ನನಗೆ ನನ್ನ ಅಮ್ಮ ಹೇಳಿದ್ದಾರೆ, ನಮ್ಗೆ ಸಿಗ್ಬೇಕು ಅಂದ್ರೆ ಅದೆಷ್ಟೇ ಕಷ್ಟ ಆದ್ರೂ ಸಿಕ್ಕೇ ಸಿಗುತ್ತೆ, ಸಿಗುವುದಿಲ್ಲ ಎಂದ್ರೆ ನಾವ್ ಎಷ್ಟೇ ಕಷ್ಟಪಟ್ರೂ ಅದ್ ಸಿಗೋದಿಲ್ಲ, ಅದಕ್ಕಾಗಿ ಸಮಯ ವ್ಯರ್ಥ ಮಾಡದೆ ಬೇರೆಯ ಕಡೆ ಗಮನ ಕೊಡ್ಬೇಕು ಎಂದು. ಅದಕ್ಕೆ ನಾನು ಹೆಚ್ಚು ಒತ್ತಾಯ ಮಾಡಲಿಲ್ಲ ಎಂದ ಹುಡುಗಿ ಹಿಂತಿರುಗಿ ನೋಡದೆ ಹೊರಟರೆ, ಅವಳು ವಸ್ತು ಕೊಟ್ಟ ವ್ಯಕ್ತಿ ತಲೆ ಕೆರೆದುಕೊಳ್ಳುತ್ತಾ ನಿಂತರೆ ಅವನ ಹಿಂದೆ ಇದ್ದ ಇನ್ನೊಬ್ಬ ಸಚ್ ಎ ಇಂಪ್ರೆಸಿವ್ ಕ್ಯಾರೆಕ್ಟರ್ ಎಂದು ಸೊಟ್ಟ ನಗು ನಕ್ಕ ಹುಡುಗ ಅವಳ ವಿರುದ್ಧವಾದ ದಿಕ್ಕಿನಲ್ಲಿ ನಡೆದ. ರಾತ್ರಿ ಹತ್ತರ ಸಮಯದಲ್ಲಿ ನೀಲ ಕನ್ನಡಿಯ ಮುಂದೆ ನಿಂತು ತನ್ನ ಕೈಗೆ ಆರ್ಧಕ ಕ್ರೀಮ್, ಮಾಯಿಶ್ಚರೈಸರ್ ಹಾಕಿಕೊಳ್ಳುತ್ತಾ ಕುಳಿತಿದ್ದ ಹುಡುಗಿಯನ್ನು ಹಿಂದಿನಿಂದ ಬಂದು ಬಳಸಿದ ಹುಡುಗ, ಬೇಬಿ ಯುವರ್ ಲುಕಿಂಗ್ ಸೋ ಹಾಟ್ ಟುಡೇ ಎಂದು ಹೇಳಿದವನು ಅವಳ ಭುಜದ ಮೇಲೆ ತಲೆ ಇಟ್ಟು ಕೊರಳ ಹೊನಪಿನಲ್ಲಿ ಮುಖ ಹುದುಗಿಸಿ ಅವಳ ಪರಿಮಳವನ್ನು ಆಸ್ವಾದಿಸುತ್ತಿದ್ದರೆ ಅದರಿಂದ ಇರಿಟೇಟ್ ಆದ ಹುಡುಗಿ, ನಿಮ್ಗೆ ಎಷ್ಟ್ ಸಲ ಹೇಳ್ಬೇಕು ಅಂತ ನನಗಂತೂ ತಿಳಿಯುತ್ತಿಲ್ಲ, ಎಷ್ಟ್ ಬಾರಿ ಹೇಳಿದ್ರು ದೂರ ಇರಿ ಅಂದ್ರೆ ಹತ್ತಿರ ಬರಲೇ ನೋಡ್ತೀರಾ. I feel irritating you know don't dare to touch me again okay ಎಂದು ಸಿಡುಕಿ ಬಿಟ್ಟಳು. ಅವಳು ಹೇಳಿದ ಮಾತನ್ನು ಕೇಳಿಸಿಕೊಂಡು ದೂರ ಸರಿದ ಹುಡುಗ, what happen baby, why are you upsetting ಎಂದು ಅಸಹನೆ ತೋರಿದರೆ, ಏನು ಎಂದು ಬೇರೆ ಕೇಳ್ತೀರಾ? ನೀವು ಹತ್ತಿರ ಇದ್ರೆ ನನಗೆ ಇರಿಟೇಟ್ ಆಗುತ್ತದೆ ಎಂದು ಮುಖ ತಿರುಗಿಸಿದಳು ಹುಡುಗಿ. What did you say again ಎಂದು ಕೇಳಿದ ಮತ್ತೊಮ್ಮೆ ತಾನು ಕೇಳಿಸಿಕೊಂಡದ್ದು ನಿಜವೂ ಅಲ್ಲವೋ ಎಂಬಂತೆ. ನನಗೆ ಒಂದೇ ಮಾತನ್ನು ನೂರು ಸಲ ಹೇಳಿ ಅಭ್ಯಾಸ ಇಲ್ಲ. ನಿಮಗೂ ಸಹ ಒಂದು ಬಾರಿ ಕೇಳಿಸಿಕೊಂಡದ್ದನ್ನೇ ಮತ್ತೊಮ್ಮೆ ಕೇಳಿಸಿಕೊಳ್ಳಲು ಇಷ್ಟವಿಲ್ಲ ಎಂದು ಭಾವಿಸುತ್ತೇನೆ ಎಂದು ಹೇಳಿದಳು ಹುಡುಗಿ ಗಂಭೀರವಾಗಿ. Baby, I did not expecting this from you. ನಾನಿಷ್ಟು ದಿನ ನೀನು ಎಲ್ಲಿಯೋ ತಮಾಷೆ ಮಾಡ್ತಿದ್ಯಾ ಅಂತ ತಿಳ್ಕೊಂಡಿದ್ದೆ, ಆದ್ರೆ ನೀನು ನಿಜವಾಗಿಯೂ ಈ ರೀತಿಯೆಲ್ಲ ಹೇಳ್ತಿದ್ದ. ಆ ರೀತಿಯೇ ಆಗಿದ್ರೆ ಮದ್ವೆ ಆಗಲು ಯಾಕೆ ಒಪ್ಪಿದ್ದು ನೀನು? ಶಾಂತವಾಗಿಯೇ ಕೇಳಿದ. ಅವನು ಕೋಪ ಮಾಡ್ಕೊಳ್ಬಹುದು ಎಂದು ಊಹಿಸಿದ ಹುಡುಗಿಗೆ ಅವನು ಶಾಂತವಾಗಿಯೇ ಕೇಳಿದ್ದು ತುಸು ಆಶ್ಚರ್ಯವಾದರೂ ತೋರ್ಸ್ಕೊಳ್ದೆ, ಯಾಕಂದ್ರೆ ನಿಮ್ಗೆ ಗೊತ್ತು ತಾನೆ ನನ್ ಅಮ್ಮ ಯಾವ ಸ್ಥಿತಿಯಲ್ಲಿದ್ರು ಎಂದು, ಅವ್ರಿಗಾಗಿ ಮದ್ವೆ ಆಗಿದ್ದು. ಅಂಡ್ ಮೋರ್ ಎವರ್ ನಾನು ಈ ರೀತಿ ಹೇಳಿದೆ ಎಂದು ನನ್ಗೆ ಮತ್ತೆ ಯಾವುದೋ ಲವ್ವರ್ ಇದ್ದಾರೆ ಅದು ಇದು ಎಂಬ ಬುಲ್ಶಿಟ್ ಯೋಚನೆಗಳಿದ್ರೆ ಅದನ್ನ ಯೋಚಿಸಲು ಹೋಗ್ಬೇಡಿ. Because I don't have trust in love. ಮತ್ತೆ ನನ್ಗೆ ಮದ್ವೆ ಆಗುವ ಯೋಚನೆಯೂ ಇರ್ಲಿಲ್ಲ. ಈ ಮದ್ವೆ ಎಂಬ ಬಂಧನದಲ್ಲಿ ಸಿಲುಕಿ ಒದ್ದಾಡುವ ಹಣೆಯ ಬರಹ ನನಗೆ ಇಷ್ಟವಿಲ್ಲ. I hope you understand ಅನ್ಕೊಳ್ತೀನಿ. ಓಕೆ, ನಾನು ನಾಳೆ ಬೆಳಗ್ಗೆ ಬೇಗನೆ ಹೋಗ್ಬೇಕು, ನನಗೆ ಫ್ಲೈಟ್ ಇದೆ, ನನಗೆ ನಿದ್ರೆ ಬರ್ತಿದೆ, ಗುಡ್ ನೈಟ್ ಅಂತ ಹುಡುಗಿ ಮುಂದೆ ಒಂದ್ ಹೆಜ್ಜೆ ಇಡುವ ಮೊದಲು ಅವಳ ಕೈಯನ್ನು ಹಿಡಿದ ಹುಡುಗ, baby will you pay for this, ನೆನಪಲ್ಲಿಟ್ಕೋ, ಈಗ ಯಾವುದೇ care love and blah blah ಎಂದು ನೀನು ಬೇಡ ಎಂದು ಹೇಳುತ್ತಿದ್ದೀಯಾ, ಅದನ್ನೇ ನೀನು ಒಂದಿನ ಹುಡ್ಕೊಂಡ್ ಬರ್ತೀಯ. I am challenging you, but ಆದ್ರೆ ಆಗ ಸಮಯ ಇರೋದಿಲ್ಲ ನಿನ್ ಪಾಲ್ಗೆ, ಉಳಿಯುವುದು ಪಶ್ಚಾತ್ತಾಪ ಅಷ್ಟೇ. ಮತ್ತೆ ಇನ್ನೊಂದು, ನೀನ್ ಈಗ ಹೋಗ್ತಿದೀಯಾ ಎಂದು ನಿನ್ನ ನೆನಪಿನಲ್ಲಿ ಇರುವ ಪಾಗಲ್ ನಾನಂತೂ ಅಲ್ಲ. ನನ್ ಜೀವನ ಇನ್ನೂ ಮುಗ್ದೋಗಿಲ್ಲ, ನನ್ ಜೀವನದಲ್ಲಿ ಇನ್ನೂ ಬೇಜಾನ್ ನೋಡ್ಬೇಕಿದೆ. ಯಾರ್ದೋ ನೆನಪಲ್ಲಿ ನನ್ ಜೀವನವನ್ನ ನಾನು ಕಳೆದುಕೊಳ್ಳಲು ಇಷ್ಟವಿಲ್ಲ ಎಂದವನ ಮಾತು ತಡೆಯುವಂತೆ, ನಾನೇನ್ ಕಳ್ದ್ಕೊಳ್ಳಿ ಅಂತ ಕೂಡ ಹೇಳಿಲ್ಲ ಅಲ್ವಾ? ಬೇಕಿದ್ರೆ ನೀವು ಇನ್ನೊಂದು ಬೇರೆ ಮದ್ವೆ ಆಗ್ಬೋದು, I don't mind. ಅಥವಾ ಬೇರೆ ಹುಡುಗಿನ ನೋಡ್ಕೊಳ್ಳಿ ಎಂದಳು ದುರಾಂಕಾರದಲ್ಲಿ. ಅವಳ ಮಾತಿಗೆ ಶಾಂತವಾಗಿ ನಕ್ಕ ಹುಡುಗ, ಮದ್ವೆ ಅಂದ್ರೆ ಒಂದ್ ಪವಿತ್ರ ಅನುಬಂಧ. ಕೇವಲ ರೊಮ್ಯಾನ್ಸ್ಗಾಗಿಯೇ ಆಗಿದ್ರೆ ನಿನ್ನನ್ನು ನಾನು ಮದ್ವೆಯೇ ಆಗ್ತಿರ್ಲಿಲ್ಲ. ನನ್ಗೇನು ಫೀಮೇಲ್ಸ್ ಫಾಲೋವರ್ಸ್ ಕಮ್ಮಿಯಾ ಎಂದು ಸೊಟ್ಟ ನಗು ನಕ್ಕವ, ಬೇಬಿ, ದೊಡ್ಡೋರ್ ಒಂದ್ ಮಾತು ಹೇಳ್ತಾರೆ, ಇರುವಾಗ ಅದ್ರ ಬೆಲೆ ತಿಳಿಯುವುದಿಲ್ಲ, ಕಳೆದುಕೊಂಡ್ಮೇಲೆನೆ ಅದ್ರ ವ್ಯಾಲ್ಯೂ ತಿಳಿಯೋದು ಎಂದು. ನಾನು ಏನು ಆ ಸ್ಥಿತಿನೇ ಬರ್ಬಾರ್ದು ಅನ್ಕೊಂಡೆ, ಆದ್ರೆ ಏನ್ ಮಾಡುದು, ನೀನಂತೂ ಒಪ್ಪಿಗೆ ಕೊಡ್ತಿಲ್ಲ. ಪರವಾಗಿಲ್ಲ, ಹಾಗಂತ ನಾನು ನಿನಗೆ ಫೋರ್ಸ್ ಮಾಡುವುದಿಲ್ಲ. ನಿನ್ ಲೈಫನ್ನು ನೀನು ಹುಡುಕಿಕೊಂಡು ಹೊರಟಿದ್ದೀಯಾ, ಮತ್ತೆ ಇದೇ ಲೈಫ್ ನಿನಗೆ ಬೇಕು ಅಂದ್ರೂ ಸಿಗೋದಿಲ್ಲ. ಒಂದ್ ವೇಳೆ ಸಿಕ್ಕರು ಅಲ್ಲಿ ನಾನಿರೋಲ್ಲ ಅಷ್ಟೇ. ಮತ್ತೆ ಮುಂದೆ ಒಮ್ಮೆ ನೀನೇ ನನ್ ಕಣ್ಮುಂದೆ ಬಂದ್ರು ಅಥವಾ ನಾನೇ ನಿನ್ ಕಣ್ಮುಂದೆ ಬಂದ್ರು ಈ ಮದ್ವೆ ಎಂಬ ಬಂಧನವನ್ನು ಇಟ್ಕೊಂಡು ನನ್ನ ಬಳಿ ಬರಲು ಪ್ರಯತ್ನಿಸಬೇಡ. ಮದುವೆಯ ಬಂಧವನ್ನು ಮುರಿದು ಹೋಗುತ್ತಿರುವುದು ನೀನೇ. ಗುಡ್ ಬೈ ಬೇಬಿ ಎಂದವ ಅಲ್ಲಿಂದ ಮತ್ತೊಂದು ರೂಮಿಗೆ ತೆರಳಿದರೆ, ನಾನು ಮತ್ತೆ ಈ ಲೈಫ್ನ ಹುಡ್ಕೊಂಡ್ ಬರ್ತೀನಾ? ನೆವರ್ ಎಂದ ಹುಡುಗಿ ಹಾಯಾಗಿ ಮಲಗಿದ್ದಳು. ಮುಂದುವರಿಯುತ್ತದೆ. ಹೊಸ ಕತೆ ಏನನ್ಸ್ತು ಅಂತ ಹೇಳಿ ವಿಭಿನ್ನವಾಗಿ ಬರೆಯುವ ಪ್ರಯತ್ನ ಮಾಡುತ್ತಿದ್ದೀನಿ. ಎಲ್ಲಿಯಾದರೂ ಮುಜುಗರ ಅನ್ನಿಸುವ ಮಾತುಗಳಿದ್ರೆ ಕ್ಷಮೆ ಇರಲಿ. ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ಕತೆ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.